ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಗೌರಿ ಹೇಳ್ತಿರ್ತಾರೆ, ಮಾಸ್ಟರ್ ತುಂಬ ಸುಸ್ತಾಗ್ತಿದೆ ಡ್ಯಾನ್ಸ್ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ it's okay also water ಅಂತ ವಾಟರ್ನ ಕೊಟ್ಟಾಗ thanks ಅಂತ ಈ ಕಡೆ ಗೌರಿ ವಾಟರ್ನ ಕುಡಿತಾ ಇರ್ತಾಳೆ. ಕುಡಿತಾ ಹೇಳ್ತಾ ಇರ್ತಾಳೆ, ನಿಮ್ಮನ್ನೊಂದು ಪ್ರಶ್ನೆನ ನಾನು ಕೇಳ್ಬೋದಾ ಮಾಸ್ಟರ್ ಅಂತ ಅನ್ಬೇಕಾದ್ರೆ ಶೋರ್ ಕೇಳಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ನಿಮ್ಮನ್ನು ನೋಡಿದರೆ ನಾನು ಎಲ್ಲೋ ನೋಡಿದ್ದೀನಿ, ತುಂಬ ಹತ್ತಿರದಿಂದ ನೋಡಿದ್ದೀನಿ, ನನಗೂ ನಿಮಗೂ ಏನೋ ಸಂಬಂಧ ಇದೆ, ಏನೋ ಕನೆಕ್ಷನ್ ಇದೆ ಅಂತ ನನಗೆ ತುಂಬ ಅನಿಸ್ತಿದೆ ಮಾಸ್ಟರ್ ಅಂತ ಹೇಳ್ತಿರ್ಬೇಕಾದ್ರೆ ಇವನು ಒಳೊಳಗೆ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಇದೇನಪ್ಪ ನನ್ನನ್ನೇನಾದರೂ ಗೌರಿ ಗೊತ್ತು ಮಾಡಿದ್ಲ ಅಂತ ಅನುಮಾನದಿಂದ ಅವಳ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಗೌರಿ ಮತ್ತೆ ಕೇಳ್ತಾ ಇರ್ತಾಳೆ, ನಿಮಗೂ ಏನಾದ್ರು ಇದೇ ರೀತಿ ಅನ್ನಿಸ್ತಿದೆಯಾ ಅಂತ ಕೇಳ್ತಿರ್ಬೇಕಾದ್ರೆ, ನೋ ನೋ ನೋ, ಯೂಶ್ವಲಿ ನಾವು ಇಬ್ಬರು ಮುಖನ ನೋಡ್ತಾ ಇದ್ದೀವಲ್ಲ, ಅದಕ್ಕೆ ನಿಮಗೆ ಈ ಥರ ಅನ್ನಿಸ್ತಿದೆ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ನೋ ನೋ ಸರ್, ಏನು ಗೊತ್ತಾ ಮಾಸ್ಟರ್, ತುಂಬ ವರ್ಷಗಳಿಂದ ನಾನು ನೀವು ಏನೋ ತುಂಬ ಹತ್ರದಿಂದ ಇಬ್ಬರು ಪರಿಚಯ ಇದೇನೋ, ನಿಮ್ಮನ್ನು ನೋಡಿದ್ದೀನೇನೋ ರೀತಿ ಫೀಲ್ ನನಗೆ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾಳೆ. ಶಂಕರ ತುಂಬ ಟೆನ್ಷನ್ ಮಾಡ್ಕೊಂಡು ತಲೆ ಕೂದಲು ಕ್ಯಾಪ್ ಎಲ್ಲನೂ ಸರಿ ಮಾಡ್ಕೊತಿರ್ಬೇಕಾದ್ರೆ, ಇಲ್ಲ ಇಲ್ಲ ನೀವು ನನ್ನನ್ನು ನೋಡೋಕ್ಕೆ ಸಾಧ್ಯ ಇಲ್ಲ, ಹೌದು ನೀವ್ಯಾಕೆ ನನ್ನನ್ನು ಆ ರೀತಿ ನೋಡ್ತಾ ಇದ್ದೀರಾ ಅಂತ ಶಂಕರ ಕೇಳ್ತಿರ್ಬೇಕಾದ್ರೆ, ತುಂಬ ಹತ್ರದಿಂದ ನೋಡಿದ್ದೀನಿ ಅಂತ ಅನ್ನಿಸ್ತಿದೆ, ಅದಕ್ಕೆ ನೋಡ್ತಾ ಇದ್ದೀನಿ ಅಂತ ಅನ್ಬೇಕಾದ್ರೆ, ನೋವೇ ಚಾನ್ಸೇ ಇಲ್ಲ, ಏರಿಯನ್ ಪ್ಲಾಂಟಲ್ಲಿ ಏನಾದರೂ ನೀವು ನನ್ನನ್ನು ನೋಡಿದ್ದೀರಾ ಅಂತ ಅನ್ಬೇಕಾದ್ರೆ ಗೌರಿ ಬಿದ್ದು ಬಿದ್ದು ನಗಾಡ್ತಾ ಇರ್ತಾಳೆ. ಮತ್ತು very good very good, keep smiling, ತುಂಬ ಚೆನ್ನಾಗಿದೆ ನಿಮ್ಮದು ಸ್ಮೈಲ್ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ, ಹೌದು ಮಾಸ್ಟರ್ ನೀವು ಯಾವಾಗಲೂ ನಗ್ತಾ ಇರ್ತೀರಲ್ಲ, ಏನು ಕಾರಣ ಅಂತ ಕೇಳ್ತಾ ಇರ್ತಾಳೆ.
ಆಗ ಶಂಕರ ಹೇಳ್ತಾ ಇರ್ತಾನೆ, ವಾಟ್ಸ್ ಟೆಲ್ಲಿಂಗ್ the ma'am, ಖುಷಿಯಾಗಿರೋಕ್ಕೆ ಏನಾದರೂ ನಾವೇನಾದರೂ GST ಕಟ್ಟಬೇಕಾ? Keep your heart light, ಆವಾಗ ಹ್ಯಾಪಿಯಾಗಿರುತ್ತೆ. ಜೀವನ ಅನ್ನೋ ಸೈಕಲ್ನ ತುಳ್ಕೊಂಡು ತುಳ್ಕೊಂಡು ಹೋಗ್ತಾ ಇರಬೇಕಾದ್ರೆ you have to keep moving, ಅವಾಗ ಬಿಂದಾಸ್ ಆಗಿರುತ್ತೆ ಲೈಫ್ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪು ಸರ್ದು ಸಾಂಗ್ ಇದೆಯಲ್ಲ, ಬೆಂಗಳೂರು ಮಂಗಳೂರು ಎಲ್ಲೇ ಹೋದ್ರು ಬಿಂದಾಸ್ ಅಂತ ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಅವಳು ಸ್ಮೈಲ್ ಮಾಡ್ತಿರ್ಬೇಕಾದ್ರೆ,
ಏನಿದು ಸ್ಮೈಲ್ ಮಾಡ್ತಾ ಇದ್ದೀರಾ, ಓಹೋ ಕನ್ನಡ ಲಿರಿಕ್ಸ್ನ ನಾನು ಮಾಡ್ತಾ ಇದ್ದೀನಿ ಅಂತ ಸ್ಮೈಲ್ ಮಾಡ್ತಾ ಇದ್ದೀರಾ, ಅಪ್ಪು ಸರ್ ಡ್ಯಾನ್ಸಿಗೆ ಲಿರಿಕ್ಸ್ನ ನಾನು ಬರೆದಿದ್ದೆ ನಾನು ಅಂತ ಅನ್ಬೇಕಾದ್ರೆ ತುಂಬ ಖುಷಿ ಪಡ್ತಾ ಇರ್ತಾಳೆ.
ಹಾಗೆ ಮತ್ತೆ ಶಂಕರ ಹೇಳ್ತಾ ಇರ್ತಾನೆ, ಯುನೋ ಮೇಡಮ್, ದೇವರು ಯಾಕೆ ಗೊತ್ತಾ ನಮ್ಮನ್ನು ಹುಟ್ಟಿದಾಗ ಅಳಿಸ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ, ಯಾಕೆ ಮಾಸ್ಟರ್ ಅಂದಾಗ, ಮುಂದೆ ನಾವು ಯಾವತ್ತೂ ಅಳಬಾರ್ದು ಅದಕ್ಕೋಸ್ಕರ ಈ ರೀತಿ ಮಾಡ್ತಾನೆ ಅಂತ ಅಂದಾಗ, ವಾವ್, ಲೈಫ್ನಲ್ಲಿ ಎರಡೆರಡು ಲೈನ ಸೀರಿಯಸ್ ಆಗಿ ಇರೋರಿಗೆ ಎಷ್ಟು ಕೂಲಾಗಿರಬೇಕು ಅಂತ ಎರಡೆರಡು ಲೈನಲ್ಲಿ ನೀವು ಹೇಳ್ಬಿಟ್ರಲ್ಲ, ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಅಂತ ತುಂಬ ಖುಷಿ ಪಡ್ತಾ ಇರ್ತಾಳೆ. ಈ ಗೌರಿ ಕೇಳ್ತಾ ಇರ್ತಾರೆ, ಹಾಗಾದರೆ ನಿಮ್ಮ ಜೀವನನ ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀರಾ ಬಿಡಿ ಅಂತ ಹೇಳ್ತಿರ್ಬೇಕಾದ್ರೆ, I travel are very very country ಅಂತ ಹೇಳ್ತಾ ಇರ್ತಾನೆ. ಹೌದು, ನಾನು ಜೀವನದಲ್ಲಿ ತುಂಬ ಅಂದರೆ ತುಂಬ ಕಲ್ತಿದ್ದೀನಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ಯಾರಿಗೆ ಜೀವನದಲ್ಲಿ ಪೇಯ್ನು ಕಡಿಮೆ ಇರುತ್ತೋ ಅವರಿಗೆ ಅನುಭವ ಕಡಿಮೆ ಇರುತ್ತೆ. ಅದೇ ಜೀವನದಲ್ಲಿ ಯಾರಿಗೆ ಪೇಯ್ನು ಜಾಸ್ತಿ ಇರುತ್ತೆ ಅವರಿಗೆ ಪೇಯ್ನ್ ಜಾಸ್ತಿನೇ ಇರುತ್ತೆ. Pain is what make you stronger ಅಂತ ಹೇಳ್ತಾರಲ್ವ ಅಂತ ಅನ್ಬೇಕಾದ್ರೆ I am very happy ಅಂತ ಶಂಕರನ ಕೈನ ಹಿಡ್ಕೊಂಡ ತಕ್ಷಣ ಶಂಕರ ಹಾಗೆ ಕಳೆದೋಗ್ಬಿಟ್ಟು ಗೌರಿ ಮುಖನ ನೋಡ್ತಾ ಇರ್ತಾನೆ.
ಹಾಗೆ ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, if you don't mind, ನನ್ನ ಭಾವನೆ ನನ್ನ ಮನಸ್ಸಲ್ಲಿರೋ ಮಾತನ್ನು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನಿಸಿದೆ, ಆ ರೀತಿ ನಾನು ಹೇಳ್ಕೊಂಡ್ರೆ ನನ್ನ ಮನಸ್ಸು ತುಂಬ ಹಗುರ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. If you don't mind, ನಾನು ನಿಮ್ಮ ಹತ್ರ ನನ್ನ ಮನಸ್ಸಲ್ಲಿರೋ ನೋವೆಲ್ಲನೂ ಹೇಳ್ಕೊಬೋದಾ ಮಾಸ್ಟರ್ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಕೇಳ್ತಾ ಇರ್ತಾಳೆ. ಆಗ ಶಂಕರ ಸ್ಮೈಲ್ ಮಾಡಿಕೊಂಡು ಓಕೆ ಹೇಳಿ ಅದೇನು ಅಂತ, ನಿಮ್ಮ ಮನಸ್ಸಿನ ಮಾತನ್ನ ಹೇಳಿ ಅಂತ ಕೂತ್ಕೊಂಡು ಕೇಳ್ತಿರ್ಬೇಕಾದ್ರೆ, ಏನು ಗೊತ್ತಾ, ನನ್ನ ಲೈಫಲ್ಲಿ ಎಲ್ಲ ಇದೆ, ದುಡ್ಡಿದೆ, ಅಧಿಕಾರ ಇದೆ, ಅದು ಇದು ಎಲ್ಲ ಇದೆ, ಜನರೆಲ್ಲ ಅನ್ಕೋತಾರೆ ನೀವು ತುಂಬ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ಬೋದು ಅಂತ. ಆದರೆ ಅವ್ರು ಹೇಳ್ತಿರೋದು ನಿಜ, ಆದರೆ ನನಗೆ ಬೇಕಾಗಿರೋದು ನೆಮ್ಮದಿ, ಅದೇ ನನ್ನ ಜೀವನದಲ್ಲಿ ಇಲ್ಲ ಮಾಸ್ಟರ್ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಿರ್ಬೇಕಾದ್ರೆ ಶಂಕರ ಒಳಗೆ ತುಂಬ ಸಂಕಟ ಪಡ್ತಾ ಇರ್ತಾನೆ. ಇನ್ನೊಂದು ಕಡೆ ಗಂಗಾ ಬ್ಯಾಗ್ ತೊಗೊಬಂದು ಅದರಲ್ಲಿ ಮೊಬೈಲ್ಗೆ ಬೇರೆ ಸಿಮ್ ಕಾರ್ಡ್ನ ಹಾಕ್ಕೊಂಡು ಬೇರೆ ಐಡಿಯಾನ ಮಾಡಿಕೊಂಡು ಏನೋ ಐಡಿಯಾ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿಮ್ ಕಾರ್ಡ್ನ ಎಣಿಸ್ತಾ ಇರ್ತಾಳೆ, ಅದರಲ್ಲಿ 3 ಮಾತ್ರ ಇರುತ್ತೆ. ಇದೇನಿದು ಸಿಮ್ ಕಾರ್ಡ್ ಖಾಲಿ ಆಗಿದೆಯಲ್ಲ, ನನಗೆ ಬೇಕಲ್ವ ಇನ್ನು, ನಾನು ಅವನಿಗೆ ಫೋನ್ ಮಾಡಿ ಸಿಮ್ ಕಾರ್ಡ್ ತೊಗೋಬೇಕು ಅಂತ ಸಿಮ್ ಕಾರ್ಡ್ ಕೊಟ್ಟವನಿಗೆ ಫೋನ್ ಮಾಡಿ, ಹಲೋ ಮಿಸ್ಟರ್, ನಾನು ಅವತ್ತು ದುಡ್ಡು ಕೊಟ್ಟು ಸಿಮ್ ಕಾರ್ಡ್ ತೊಗೊಂಡನಲ್ಲ, ಅವ್ರು ಮಾತಾಡ್ತಿರೋದು ಅಂತ ಹೇಳ್ತಿರ್ಬೇಕಾದ್ರೆ ನಿಮ್ಮನ್ನು ಮರೆಯೋಕ್ಕಾಗುತ್ತಾ ಮೇಡಮ್ ಅಂತ ಆ ವ್ಯಕ್ತಿ ಹೇಳಿದಾಗ, ವೆರಿ ಗುಡ್, ನನಗೆ ಇನ್ನೂ ಸ್ವಲ್ಪ ಸಿಮ್ ಕಾರ್ಡ್ ಬೇಕು ಕಳಿಸಿ ಅಂತ ಕೇಳ್ತಾ ಇರ್ತಾಳೆ. ಏನು ಮೇಡಮ್ ಇನ್ನೂ ಸ್ವಲ್ಪ ಸಿಮ್ ಕಾರ್ಡ್ ಬೇಕಾ, ಆಲ್ರೆಡಿ ತುಂಬ ಸಿಮ್ ಕಾರ್ಡನ್ನ ನೀವು ಪರ್ಚೇಸ್ ಮಾಡಿದ್ದೀರಾ, ಮತ್ತೆ ನಾವು ಕೊಟ್ಟರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಗಂಗಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಹಲೋ ಮಿಸ್ಟರ್, ನೀವೇನು ಬಿಟ್ಟಿ ಸಿಮ್ ಕಾರ್ಡ್ ನನಗೆ ಕೊಟ್ಟಿಲ್ಲ, ತುಂಬ ಕಾಂಚನನ ನಾನು ನಿಮಗೆ ಕೊಟ್ಟಿದ್ದೀನಿ, ಅದಕ್ಕೆ ನೀವು ಹೇಳ್ಕೊಂಡು ನಾನು ಏನು ಹೇಳ್ತೀನಿ ಅದ್ರ ರೀತಿ ನೀವು ಕೆಲಸ ಮಾಡಬೇಕು ಅಂತ ಆರ್ಡರ್ ಮಾಡ್ತಾ ಇರ್ತಾಳೆ. ಅಲ್ಲ ಮಿಸ್ಟರ್, ತಿಂಗಳು ಪೂರ್ತಿ ದುಡಿದ್ರು ನೀವು ಅಷ್ಟು ಸಂಪಾದನೆ ಮಾಡೋಕ್ಕಾಗಲ್ಲ, ಅಷ್ಟು ದುಡ್ಡನ್ನ ನಾನು ಕೊಟ್ಟಿದ್ದೀನಿ, ನನಗೆ ಅದೆಲ್ಲ ಗೊತ್ತಿಲ್ಲ, ಸಿಮ್ ಕಾರ್ಡ್ ಬೇಕು, ನಾಳೆನೇ ಅರೇಂಜ್ ಮಾಡಿ ಅಂತ ಅಂದಾಗ, ಮೇಡಮ್ ID proof ಬೇಕು ಅಂದಾಗ ಯಾರನ್ನಾದ್ರೂ ಜೆರಾಕ್ಸ್ ಮಾಡ್ಕೊಳ್ರಿ, ಇಲ್ಲ ಅಂತಂದರೆ ನಿಮ್ಮದನ್ನೇ ಜೆರಾಕ್ಸ್ ಮಾಡಿಕೊಂಡು ಕೊಡ್ರಿ ಅಂತ ಅಂದಾಗ ಸರಿ ಮೇಡಮ್ ಅಂತ ಆ ಹುಡುಗ ಹೇಳ್ತಿರ್ಬೇಕಾದ್ರೆ ವೆರಿ ಗುಡ್ ಆಯಿತಾ, ಬದುಕೋರ್ ಲಕ್ಷಣ ಅಂದರೆ ಇದು ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾಳೆ. ಇನ್ನೊಂದು ಕಡೆ ಗೌರಿ ತುಂಬ ಕಣ್ಣೀರು ಹಾಕ್ಕೊಂಡು ತನ್ನ ನೋವನ್ನ ಹೇಳ್ತಿರ್ಬೇಕಾದ್ರೆ ಶಂಕರ ವೈ ಮಾಮ್ ಅಂಥದ್ದೇನಾಯಿತು ಅಂತ ಕೇಳ್ತಾ ಇರ್ತಾನೆ. ಅದಕ್ಕೆ ಗೌರಿ ಹೇಳ್ತಾ ಇರ್ತಾಳೆ, ಏನಾಗಬೇಕು ಅಂತ ಅಂದ್ಕೊಂಡಿದ್ನೋ ಅದು ಯಾವುದೂ ಆಗಲಿಲ್ಲ, ಯಾವ್ದು ಆಗಬಾರ್ದು ಅಂತ ಅಂದ್ಕೊಂಡಿದ್ನೋ ಅದೆಲ್ಲ ಆಯಿತು ಅಂತ ಹೇಳ್ದಾಗ ತುಂಬ ನೋವು ಮಾಡಿಕೊಂಡು ಒಳ್ಳೊಳಗೆ ಸಂಕಟ ಪಡ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನಿಮಗೆ ಗೊತ್ತಾ ಮಾಸ್ಟರ್, ನನಗೆ ಗಂಡ ಮಕ್ಕಳು ಎಲ್ಲ ಇದ್ದರು, ಅದ್ರ ಜೊತೆ ನಾನು ತುಂಬ ಖುಷಿಯಾಗಿ ಇದ್ದೆ, ನಾನು ನನ್ನ ಮಗು ನನ್ನ ಗಂಡ ತುಂಬ ಖುಷಿಯಾಗಿರಬೇಕು ಅಂತ ಆಸೆ ಪಟ್ಟೆ, ಆದರೆ ವಿಧಿ ಆಟ ಬೇರೆನೇ ಆಡ್ತು ನನ್ನ ಲೈಫಲ್ಲಿ, ನಾನು ಕಟ್ಟಿದ ಕನಸೆಲ್ಲ ನುಚ್ಚು ನೂರಾಯಿತು, ನನ್ನ ಬದುಕು ದಿಕ್ಕಪಾಲಾಯಿತು, ಇವಾಗ ನಾನು ನನ್ನ ಮಗಳು ಮಾತ್ರ ಇದ್ದೀವಿ, ನನ್ನ ಜೊತೆ ನನ್ನ ಗಂಡ ಇಲ್ಲ ಅಂತ ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ, what about your family madam ಅಂತ ಕೇಳ್ತಿರ್ಬೇಕಾದ್ರೆ ಎಲ್ಲರೂ ಇದ್ದಾರೆ ಮಾಸ್ಟರ್, ನನಗೂ ಅಪ್ಪ ಅಮ್ಮ ತಂಗಿ ಅತ್ತಿಗೆ ಅಣ್ಣ ಎಲ್ಲರೂ ಇದ್ದಾರೆ, ಎಲ್ಲರೂ ನನ್ನನ್ನು ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ, ಬಟ್ ನನಗೆ ನಾನು ಕಷ್ಟಪಡೋದನ್ನು ಅವರು ನೋಡಬಾರ್ದು, ನನ್ನ ನೋವನ್ನ ಅವರು ನೋಡಿಕೊಂಡು ಕಣ್ಣೀರು ಹಾಕ್ಬಾರ್ದು ಅಂತ ಅವ್ರನ್ನೆಲ್ಲ ಬೇರೆ ದೇಶಕ್ಕೆ ನಾನು ಕಳಿಸಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಒಳ್ಳೊಳಗೆ ಸಂಕಟ ಪಡ್ಕೊಂಡು ಈ ಕಡೆ ಗೌರಿನ ನೋಡ್ತಾ ಇರ್ತಾನೆ. ಹಾಗೆ ಈ ಒಂಟಿ ಜೀವನ ನಡೆಸಬೇಕಾದ್ರೆ ನನಗೆ ಸಿಕ್ತವರು ಅಪ್ಪಾಜಿ ಅಮ್ಮ ವಿಜಯಕ್ಕ, ಆದರೆ ಇವಾಗ ಅಪ್ಪಾಜಿ ಅಮ್ಮನ ನಾನು ವರ್ಲ್ಡ್ ಟೂರಿಗೆ ಅಂತ ಕಳಿಸಿದ್ದೀನಿ, ಇವಾಗ ಪ್ರೆಸೆಂಟಲ್ಲಿರೋದು ನಾನು, ಭೂಮಿ ಮತ್ತು ವಿಜಯಕ್ಕ ಇದ್ದೀವಿ ಅಂತ ಹೇಳ್ತಾ ಇರ್ತಾಳೆ. ಇಷ್ಟೇ ನನ್ನ ಜೀವನ, ಇಷ್ಟೇ ನನ್ನ ಪಾಲಿಗಿರೋದು ಅಂತ ಹೇಳ್ತಿರ್ಬೇಕಾದ್ರೆ, ಹಾಗಾದರೆ ನಿಮ್ಮ ಗಂಡ ಮೇಡಮ್ ಅಂತ ಕೇಳ್ತಿರ್ಬೇಕಾದ್ರೆ ಅವರಿದ್ದಾರೆ, ಆದರೆ ನನ್ನ ಪಾಲಿಗೆ ಇಲ್ಲ, ಯಾವತ್ತೋ ಸತ್ತೋಗಿದ್ದಾರೆ ಅಂತ ಹೇಳಿದಾಗ ಶಾಕ್ ಆಗಿ ಶಂಕರ ಹಾಗೆ ಕೂತ್ಕೊಬಿಡ್ತಾನೆ. ಹೌದು ಮಾಸ್ಟರ್, ನನ್ನ ಜೀವನದಲ್ಲಿ ಆ ವ್ಯಕ್ತಿ ಬಂದಾಗ ನಾನು ತುಂಬ ಅಂದರೆ ತುಂಬ ಖುಷಿಯಾಗಿದ್ದೆ, ಆದರೆ ಅವನಿಂದಲೇ ನಾನು ತುಂಬ ನರ್ಕ ಅಂದರೆ ನರ್ಕ ಪಡ್ತಾ ಇದ್ದೀನಿ, ಇಷ್ಟಕ್ಕೆಲ್ಲ ಅವನೇ ಕಾರಣ ಅಂತ ಹೇಳಿದಾಗ ತುಂಬ ಅಂದರೆ ತುಂಬ ನೋವು ಮಾಡಿಕೊಂಡು ಒಳೊಳಗೆ ಕಣ್ಣೀರು ಹಾಕ್ತಾ ಇರ್ತಾನೆ. ಹಾಗೆ ಕಣ್ಣೀರು ಹಾಕೊಂಡು ಮತ್ತೆ ಹೇಳ್ತಾ ಇರ್ತಾಳೆ, ಅವನು ನನ್ನ ಕಣ್ಮುಂದೆನೇ ಇದ್ದಾನೆ, ಆದರೆ ಅವನು ನಾನು ನೋಡಿದಾಗೆಲ್ಲ ನನ್ನ ಲೈಫೆಲ್ಲ ಹಾಳಾಯ್ತಲ್ಲ ಅಂತ ಬೇಜಾರಾಗುತ್ತೆ, ಹಾಗೆ ಅವನಿಂದ ನನ್ನ ಮಗಳು ಲೈಫ್ ಎಲ್ಲ ಹಾಳಾಗುತ್ತೆ ಅಂತ ತುಂಬ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಮೌನಿಯಾಗಿ ಕಣ್ಣೀರು ಹಾಕೊಂಡು ಶಂಕರನು ಸಹ ಕೂತ್ಕೊಬಿಡ್ತಾನೆ. ಮತ್ತೆ ಗೌರಿ ಹೇಳ್ತಾ ಇರ್ತಾಳೆ, ನನ್ನಿಂದ ಅವನು ದೂರ ಇದ್ದರೆ ಅಷ್ಟೇ ಸಾಕು ಅಂತ ಅಂದಾಗ ಶಂಕರ, don't worry, ನಿಮ್ಮ ಗಂಡ ಯಾವತ್ತೂ ನಿಮಗೆ ತೊಂದರೆ ಕೊಡಲ್ಲ, ನೀವು ಮತ್ತು ನಿಮ್ಮ ಮಗಳು ಖುಷಿಯಾಗಿರಿ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟಾದರೆ ಸಾಕು ಮಾಸ್ಟರ್ ಅಂತ ಇವಳು ಹೇಳ್ತಿರ್ಬೇಕಾದ್ರೆ ತುಂಬ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾನೆ. ಹಾಗೆ ಶಂಕರ ಮತ್ತೆ ಆಗುತ್ತೆ ಹಾಗೆ ಆಗುತ್ತೆ, okay I have to leave ಅಂತ ಹೇಳ್ಬಿಟ್ಟು ಹೊರಟು ಹೋಗೇ ಬಿಡ್ತಾನೆ. ಇನ್ನೊಂದು ಕಡೆ ಕಣ್ಣೀರು ಹಾಕ್ಕೊಂಡು ಇಲ್ಲಿ ಗೌರಿ ಕೂತ್ಕೊಂಡಿರ್ತಾಳೆ. ಹಾಗೆ ಮತ್ತೆ ಶಂಕರ ಹೊರಗಡೆ ಬಂದು ತುಂಬ ಕಣ್ಣೀರು ಹಾಕ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಈ ಕಡೆ ಗೌರಿ ಫೋನ್ ನೋಡಿದಾಗ, ಇದೇನಿದು ಇಷ್ಟೊಂಥರ ಮಿಸ್ ಕಾಲ್ ಬಂದಿದೆಯಲ್ಲ, ಯಾರಿದು ನನ್ನ ಫೋನಿಗೆ ಫೋನ್ ಮಾಡಿದಂತ ರಿಸೀವ್ ಮಾಡಿ ಹಲೋ ಅಂತ ಅಂದಾಗ ಗಂಗಾ ಹುಡುಗನ ವಾಯ್ಸಲ್ಲಿ ರೆಕಾರ್ಡ್ ಮಾಡಿಬಿಟ್ಟು, ಹಲೋ ಮೇಡಮ್, ಏನು ನಿಮ್ಮ ಲೈಫ್ ಫುಲ್ಲು ಜಿಂಗಲಕ್ಕ ಅಂತ ಡ್ಯಾನ್ಸ್ ಮಾಡಿಕೊಂಡು ಖುಷಿಯಾಗಿ ಎಂಜಾಯ್ ಮಾಡ್ತಾ ಇರಂಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ನೀವ್ಯಾರು ಅಂತ ಕೇಳ್ತಾ ಇರ್ತಾಳೆ. What are you talking, ಯಾರು ನೀವು ಮಾತಾಡ್ತಾ ಇರೋದು, who are you ಅಂತ ಹೇಳ್ತಾ ಇರಬೇಕಾದ್ರೆ, ನನ್ನನ್ನು ಮರ್ತ್ರ ಮೇಡಮ್, ನಾನೊಂಥರ ATM card debit card ಇದ್ದಂಗೆ ಇನ್ಫಾರ್ಮೇಷನ್ ಕೊಡೋ ಕಾರ್ಡ್ ನಾನು. ಅಲ್ಲ ಮೇಡಮ್, ಎಷ್ಟೆಲ್ಲ ಇನ್ಫಾರ್ಮೇಷನ್ನ ನಿಮಗೆ ಕೊಟ್ಟಿದ್ದೀನಿ ನಾನು, ಹೇಗೆ ನನ್ನನ್ನು ಮರೆತ್ರಿ ಅಂದಾಗ, ಹೋ ನೀನಾ ಏನು ಹೇಳು ಅಂತ ಅಂದಾಗ, ಅಲ್ಲ ಮೇಡಮ್ DC ನೀವು ಜಿಲ್ಲಾಧಿಕಾರಿ, ಯಾರು ತಪ್ಪು ಮಾಡ್ತಾರೆ ಅವರಿಗೆಲ್ಲ ಶಿಕ್ಷೆ ಕೊಡೋರು ಅಂಥವ್ರು ನೀವೇ ತಪ್ಪು ಮಾಡ್ತಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಎಲ್ಲರನ್ನೂ ಸೇಫ್ ಝೋನಲ್ಲಿ ಇಡಬೇಕಾಗಿರೋ ನೀವು ನೀವೇ ಡೇಂಜರ್ ಝೋನಲ್ಲಿ ಇದ್ದೀರಲ್ಲ, ಇದು ಸರಿನಾ ಅಂತ ಅನ್ಬೇಕಂದ್ರೆ ಏನ್ರಿ ಮಾತಾಡ್ತಿದ್ದೀರಾ, ಏನಂತ ಮಾತಾಡ್ತಿದ್ದೀರಾ, ನಿಮ್ಗೆ ಅರ್ಥ ಆಗ್ತಿದೆಯಾ ಅಂತ ಬೈತಾ ಇರ್ತಾಳೆ. ಆವಾಗ ಗಂಗಾ ಹೇಳ್ತಾ ಇರ್ತಾಳೆ ಹುಡುಗನ ವಾಯ್ಸಲ್ಲಿ, ನೋಡಿ ಮೇಡಮ್ ಹೇಳಕ್ಕೆ ಅಂತ ಫೋನ್ ಮಾಡಿದ್ದೀನಿ, ಇನ್ಫಾರ್ಮೇಷನ್ ನಾನು ಕೊಟ್ಟೇ ಕೊಡ್ತೀನಿ, ನಿಮ್ಮ ಮನೆಗೆ ಡ್ಯಾನ್ಸ್ ಮಾಸ್ಟರ್ ಆಗಿ ಬಂದಿದ್ದಾರಲ್ಲ ಅವ್ರು ಯಾರು ಅಂತ ನೀಟಾಗಿ ಅಬ್ಸರ್ವ್ ಮಾಡಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಹೌದು ಕಣ್ರಿ ಅವರು ಫೇಮಸ್ ಆಕ್ಟರ್ ಆಯಿತಾ ಮ್ಯಾಕೋ ಅಂತ ಹೇಳ್ತಾ ಇರ್ತಾಳೆ. ಆಗ ಗಂಗಾ ಹೇಳ್ತಿರ್ತಾಳೆ, ಏನು ಮ್ಯಾಕೋ, ಯಾ ಮೈಕು ಅಲ್ಲ ಯಾ ಸೌಂಡು ಅಲ್ಲ, ಅವ್ನು ಯಾರು ಗೊತ್ತಾ ಶಂಕರ್ ಅಂತ ಅಂದಾಗ ಏನ್ರಿ ಹೇಳ್ತಾ ಇದ್ದೀರಾ ಅಂತ ಕೋಪ ಮಾಡ್ಕೊಂಡು ಗೌರಿ ಬೈತಾ ಇರ್ತಾಳೆ. ಯಾವಾಗ ನೋಡಿದ್ರು ಏನಾದರೂ ಒಂದು ಹೇಳ್ತಾ ಹೇಳ್ತಿರಲ್ಲ, ಯಾಕ್ರಿ ಈ ಥರ ಮಾಡ್ತೀರಾ ಅಂತ ಕೋಪ ಮಾಡ್ಕೊಂಡು ಫೋನ್ ಇಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿ ವಿಜಿ ಏನಾಯಿತು ಅಂತ ಓಡೋಡಿ ಬರ್ತಾ ಇರ್ತಾಳೆ. ಆವಾಗ ವಿಜಿ ಬಂದು ಕೇಳ್ತಾ ಇರ್ತಾಳೆ, ಯಾಕೆ ಅವ್ರು ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂದಾಗ, ಅಕ್ಕ ನೋಡೋಕೆ ಯಾರೋ ಫೋನ್ ಮಾಡಿ ಹೇಳಿದ್ರು, ಜೂನಿಯರ್ ಮೈಕ್ ಅಲ್ವಂತೆ ಇವರು, ಡ್ಯಾನ್ಸ್ ಮಾಸ್ಟರು, ಇವ್ರ ಹೆಸರು ಶಂಕರಂತೆ, ಶಂಕರಂತೆ ಆ ರೀತಿ ವೇಷದಲ್ಲಿ ಬಂದಿರೋದು ಅಂತ ಅಂತ ಹೇಳಿದಾಗ ವಿಜಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಏನು ಹೇಳ್ತಿದ್ಯಾ ಅಂದಾಗ, ಹೌದಕ್ಕ ಬರೀ ಸುಳ್ಳು ಸುಳ್ಳು ಹೇಳ್ತಾರೆ, ಈ ಥರ ಸುಳ್ಳು ಹೇಳೋದ್ರಿಂದಲೇ ಸಂಬಂಧಗಳು ಹಾಳಾಗ್ತಿದ್ದಾವೆ, ಹಾಗೆ ಫ್ರೆಂಡ್ಶಿಪ್ಪು ಹಾಳಾಗ್ತಿದೆ ಅಂತ ಅನ್ಬೇಕಾದ್ರೆ, ಹೌದು ಹೌದು ಯಾರೋ ನಿನಗೆ ಸುಳ್ಳು ಹೇಳ್ತಿದ್ದಾರೆ, ಇವ್ರ ಮಾತನ್ನೆಲ್ಲ ನಂಬೇಡ ಅಂತ ವಿಜಯ್ ಹೇಳ್ತಿರ್ಬೇಕಾದ್ರೆ, ಛೇ ನನ್ನ ಮೂಡೆಲ್ಲ ಹಾಳಾಯಿತು ಅಂತ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ವಿಜಯ್ ಹೇಳ್ತಿರ್ತಾಳೆ, ಛೇ ಶಂಕರ ಅವರು ಮನೆಗೆ ಬಂದಾಗಿಂದ ಗೌರಿ ಎಷ್ಟು ಖುಷಿಯಾಗಿದ್ಲು, ಯಾರೋ ಮಧ್ಯದಲ್ಲಿ ಬಂದು ಕಡ್ಡೆ ಅಲ್ಲಾಡಿಸಿದ್ದಾರೆ, ಛೇ ದೇವ್ರೇ ನೀನಾದರೂ ಕಾಪಾಡಪ್ಪ ಅಂತ ಕೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ತುಂಬ ಬೇಜಾರಾಗಿ ನಿಂತಿರ್ಬೇಕಾದ್ರೆ ಕೋಳಿ ಚುರುಮುರಿ ಹೇಳ್ತಾ ಇರ್ತಾರೆ, ಅಲ್ಲ ಅಣ್ಣ ಬೆಳಗ್ಗೆ ಹೋಗ್ಬೇಕಾದ್ರೆ ಜುಮ್ ಅಂತ ಬಟ್ಟೆ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋದೆ, ಇವಾಗ ಯಾಕಣ್ಣ ಈ ಥರ ಡಲ್ಲಾಗಿದೆಯಾ, ಏನಾಯಿತು ವಿಷಯ ಏನಾದರೂ ಹೇಳೋಣ ಅಂತ ಕೇಳ್ತಾ ಇರ್ತಾರೆ. ಶಂಕರ ಹೇಳ್ತಾ ಇರ್ತಾನೆ, ಗೌರಿ ನನ್ನ ಹತ್ರ ಬಂದು ನನ್ನ ಗಂಡ ನನ್ನ ಪಾಲಿಗೆ ಸತ್ತೋಗಿದ್ದಾನೆ ಅಂತ ಹೇಳಿದ್ಲು ಅಂತ ಅಂದಾಗ, ಏನಣ್ಣ ಈ ಥರ ಹೇಳ್ತಾ ಇದೀಯಾ, ಅದಕ್ಕೆ ಯಾಕಣ್ಣ ಈ ಥರ ಅಂದರು ಅಂತ ಇಬ್ಬರು ಕೇಳ್ತಾ ಇರ್ತಾರೆ. ನನ್ನನ್ನು ಮಾಸ್ಟ್ರೇ ಮಾಸ್ಟ್ರೇ ಅಂತ ಅಂದ್ಕೊಂಡು ತನ್ನ ಗಂಡನ್ನ ಬೈಕೊಂಡು ನನ್ನ ಹತ್ರನೇ ಬಂದು ಸತ್ತೋಗಿದ್ದಾನೆ ಅಂತ ಹೇಳಿದಾಗ ಅವ್ನು ಗಂಡಸಿಗಾಗ ನೋವು ಯಾರಿಗೂ ಬೇಡ, ಆ ನೋವು ನನಗಾಯ್ತು ಕಣ್ರಲ್ಲ ಅಂತ ಹೇಳ್ತಾ ಇರ್ತಾನೆ. ನಾ ಪ್ಲೀಸ್ ಕಣಣ್ಣ ಬೇಜಾರು ಮಾಡ್ಕೋಬೇಡ ಕಣಣ್ಣ ಅಂತ ಚುರುಮುರಿ ಹೇಳ್ತಾ ಇರಬೇಕಾದ್ರೆ, ಪ್ರಪಂಚದಲ್ಲಿ ತಂದೆ ತಾಯಿ ಸ್ನೇಹಿತರು ಅಣ್ಣ ತಂಗಿ ಇವರೆಲ್ಲ ಬಾಂಧವ್ಯ ಎಷ್ಟು ಇಂಪಾರ್ಟೆಂಟು, ಅದೇ ರೀತಿ ಮಡದಿಯ ಪ್ರಾಮುಖ್ಯತೆಯೂ ಅಷ್ಟೇ ಇಂಪಾರ್ಟೆಂಟು. ಪ್ರಪಂಚದಲ್ಲಿ ಎಷ್ಟೋ ವಿಷಯಗಳನ್ನು ನಾವು ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅದನ್ನು ಹೆಂಡ್ತಿ ಜೊತೆ ಹೇಳ್ಕೋಬೇಕು ಅಂತ ಆಸೆ ಪಡ್ತೀವಿ. ಹಾಗೆ ಫ್ರೆಂಡ್ಸ್ ಹತ್ರ ಅಪ್ಪ ಅಮ್ಮನ ಹತ್ರ ಹೇಳ್ಕೊಳ್ಳೋದು ವಿಷಯ ಎಲ್ಲನೂ ಸಹ ತನ್ನ ಮಡದಿ ಜೊತೆ ಹೇಳ್ಕೋಬೇಕು, ತನ್ನ ಭಾಳ ಸಂಗಾತಿ ಜೊತೆ ಹೇಳ್ಕೋಬೇಕು ಅಂತ ಎಲ್ಲ ಗಂಡಸರು ಆಸೆ ಪಡ್ತಾರೆ. ನಾನು ಅದೇ ರೀತಿ ಆಸೆ ಪಟ್ಟೆ, ಆದರೆ ಯಾವ ಭಾಗ್ಯನೂ ನನಗಿಲ್ಲ ಅಂತ ಅದೃಷ್ಟನೂ ನಾನು ಪಡ್ಕೊಬಂದಿಲ್ಲ. ಹೇಗೋ ಗಟ್ಟಿ ಮನಸ್ಸು ಮಾಡಿಕೊಂಡು ಬದುಕ್ತಾ ಇದ್ದೀನಿ. ಒಂದೊಂದು ಸಲ ಈ ಥರ ಮನಸ್ಸಿಗೆ ನೋವಾದಾಗ ಯಾಕಾದರೂ ಇದೀನೋ ಅಂತ ತುಂಬ ಸಂಕಟ ಆಗುತ್ತೆ ಕಣ್ರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಶಾಕಾಗಿ ಚುರ್ಮುರಿ ಮತ್ತು ಕೋಳಿ ಅವನನ್ನು ನೋಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ. ಹಾಗೆ ತುಂಬ ಕಣ್ಣೀರು ಹಾಕೊಂಡು ನೋವಿಂದ ಹೇಳ್ತಾ ಇರ್ತಾನೆ, ನಾನು ಅಂಥ ತಪ್ಪನ್ನ ಏನು ಮಾಡಿದೆ, ಆ ಸಿದ್ದೇಶ್ವರ ಯಾಕೆ ನನ್ನಲ್ಲಿ ಅಂಥ ಕಲ್ಮಶನ ಹುಡುಕ್ತಾ, ನಾನು ಏನು ಮಾಡಬಾರ್ದು ಮಾಡಿದೆ, ನನಗಂತೂ ಗೊತ್ತಿಲ್ಲ ಕಣ್ರಲ್ಲ ಅಂತ ಹೇಳ್ತಾ ಇರ್ತಾನೆ. ಅವಾಗ ಕೋಳಿ ಹೇಳ್ತಾ ಇರ್ತಾನೆ, ಅದಕ್ಕೆವ ನಿಮ್ಮನ್ನು ಬಿಟ್ಟೋದಾಗಲೇ ನಿಮಗೆ ಅಷ್ಟು ಸಂಕಟ ಆಯಿತು, ಇವಾಗ ಅದಕ್ಕೆವ ನಿಮ್ಮನ್ನು ಸತ್ತೇ ಹೋಗಿದ್ದಾರೆ ಅಂತ ಅಂದಾಗ ಇನ್ನೆಷ್ಟು ಸಂಕಟ ಆಗ್ತಿದೆ ಅಣ್ಣ ಅಂತ ಹೇಳ್ತಿರ್ಬೇಕಾದ್ರೆ, ಹೂಕಂಡ್ಲ ಮೊದಲು ನನ್ನ ಸಂಬಂಧನ ಕಳೆದ್ಲು, ಆಮೇಲೆ ಮಗುನ ಕೊಂದ್ಲು, ಈಗ ನನ್ನನ್ನೇ ಅವಳ ಪಾಲಿಗೆ ಕೊಂದಾಕ್ಬಿಟ್ಲು ಅಂತ ಹೇಳ್ಬೇಕಾದ್ರೆ ಇಬ್ಬರು ಬೇಜಾರು ಮಾಡ್ಕೊಂಡು ಅಣ್ಣನಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಆಗ ಶಂಕರ ಮತ್ತೆ ಹೇಳ್ತಾ ಇರ್ತಾನೆ, ಅದು ಅವಳು ಹೇಳಿದ್ದು ದಿಟ್ಟ ಕಂಡ್ಲ, ಯಾಕೆ ಅಂದರೆ ನನ್ನನ್ನು ಯಾವತ್ತು ಬಿಟ್ಟೋದ್ಲು ಅವತ್ತು ನಾನು ಅವಳ ಪಾಲಿಗೆ ಸತ್ತೋದೆ ಅಂತ ಹೇಳ್ತಿರ್ಬೇಕಾದ್ರೆ ಅಣ್ಣ ಈ ಥರ ಮಾತಾಡಬೇಡ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಬಿಡ್ಲ, ಅವಳು ಹೇಳಿದ್ದೆ ಕರೆಕ್ಟು, ನನ್ನ ಜೀವನದಲ್ಲಿ ಅವಳು ಇಲ್ಲ, ಅವಳಿಗೆ ನಾನೂ ಇಲ್ಲ ಅಂತ ಹೇಳ್ಕೊಂಡು ಅವರಿಬ್ಬರು ಸಿಹಿ ನೆನಪನ್ನ ನೆನಪು ಮಾಡಿಕೊಂಡು ಶಂಕರ ಕಣ್ಣೀರು ಹಾಕ್ಕೊಂಡು ಹೊರಟು ಹೋಗ್ತಾ ಇರಬೇಕಾದ್ರೆ ಕೋಳಿ ಚುರುಮುಡಿ ಅಣ್ಣ ಅಣ್ಣ ಶಂಕರಣ್ಣ ನಿಂತ್ಕೊ ಅಂತ ಹೇಳಿದ್ರು ಸಹ ಅವನು ನಿಂತ್ಕೊಳ್ಳದೆ ಹೋಗ್ತಾ ಇರ್ತಾನೆ. ಆಗ ಕೋಳಿ ಹೇಳ್ತಾ ಇರ್ತಾನೆ, ಅಲ್ಲ ಕಣ್ಲ ಎಲ್ಲ ಸರಿ ಆಯಿತು, ಈಗ ಹೆಂಗೋ ಮೊದಲು ದೇವದಾಸ ಆಗಿದ್ದ, ಅಷ್ಟೊತ್ತಿಗೆ ಭೂವಿ ಸಿಕ್ಕಿದ್ಲು, ಈಗೆಲ್ಲ ಸರಿಯಾಗಿ ಅದಕ್ಕೆ ಅವನು ಸರಿಯಾಗಿ ಒಂದಾಗ್ತಾರೆ ಅಂತ ಅಂದ್ಕೊಂಡ್ರೆ ಮತ್ತೆ ಅದಕ್ಕೆ ಅವನ ಮಾತಿನಿಂದ ಇವನು ಅದೇ ಪರಿಸ್ಥಿತಿಗೆ ಬರ್ತಾ ಇದ್ದಾನೆ. ನಮ್ಮ ಅಣ್ಣ ಯಾವತ್ತು ದೇವರು ಕಣ್ಬಿಟ್ಟು ಅವನು ನಾನು ನಗಿಸ್ತಾನೋ ಗೊತ್ತಿಲ್ಲ, ಮೊದಲಿನಂಗಾದರೆ ಅಷ್ಟೇ ಸಾಕು ಅಂತ ಇಬ್ಬರು ಕಣ್ಣೀರು ಹಾಕ್ತಾ ಇರ್ತಾರೆ. ಇನ್ನೊಂದು ಕಡೆ ಮನೆ ಮುಂದೆ ಪಾರ್ವತಿ ಮತ್ತು ಸುನಂದ ರಂಗೋಲಿ ಹಾಕ್ತಿರ್ಬೇಕಾದ್ರೆ ಅಲ್ಲಿ ಗುಂಡ ಬಂದು ಕೇಳ್ತಾ ಇರ್ತಾನೆ, ಏ ಪಾರು ಏ ಪಾರು ಏನು ಮಾಡ್ತಿದ್ಯಾ ಅಂದಾಗ, ಸಾಂಗ್ ಆಡ್ಬೇಡ ಕಣ್ಲ, ಫಸ್ಟು ರಂಗೋಲಿ ಹಾಕ್ತಿದ್ದೀವಿ ನೋಡು ಅಂದಾಗ, ಏನಕ್ಕೆ ಹಾಕ್ತಿದ್ದೀರಾ ಅಂತ ಅಂದಾಗ, ಇವತ್ತು ಗಣಪತಿ ಹಬ್ಬ ಅಲ್ವಾ, ಅದಕ್ಕೆ ಹಾಕ್ತಾಯಿದ್ದೀವಿ, ಮೊದಲು ಗೌರಮ್ಮನ ಕೂರಿಸ್ತೀವಿ, ಆಮೇಲೆ ಗಣಪತಿ ಹಬ್ಬ ಮಾಡ್ತೀವಿ ಅಂದಾಗ, ಓ ಹೌದಾ, ಫಸ್ಟು ಗೌರಮ್ಮನ ಯಾಕೆ ಕೂರಿಸ್ತೀರಾ, ಗಣಪತಿ ಕೂರಿಸಲ್ವಾ ಅಂದಾಗ, ಅದು ವಾಡಿಕೆ ಕಾಣೋ ಪದ್ಧತಿ, ಅದಕ್ಕೋಸ್ಕರ ಕೂರಿಸ್ತೀವಿ, ಹಾಗೆ ತಾಳಿ ಭಾಗ್ಯ ಗಟ್ಟಿ ಇರೋಕ್ಕೋಸ್ಕರ ಗೌರಮ್ಮನ ಕೂರಿಸ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ, ಓಹೋ ಇಷ್ಟೆಲ್ಲ ವಿಶೇಷತೆ ಇದೆಯಾ, ನನಗೆ ಗೊತ್ತೇ ಇರಲಿಲ್ಲ ಇದೆಲ್ಲ ಕತೆ ಅಂತ ಗುಂಡ ಹೇಳ್ತಿರ್ಬೇಕಾದ್ರೆ, ಈಗ ಗೊತ್ತಾಯ್ತಲ್ವಾ, ತಡಿ ರಂಗೋಲಿ ಹಾಕ್ತಿದ್ದೀವಿ ಬರ್ತೀವಿ ಅಂತ ಅನ್ಬೇಕಾದ್ರೆ ನೀನು ಬಾರೋ ಹಾಕು ಅಂತ ಸುನಂದ ಹೇಳ್ತಿರ್ಬೇಕಾದ್ರೆ ಅವನು ಹಾಕ್ತಾ ಇರ್ತಾನೆ. ಈ ಕಡೆ ಅದನ್ನೆಲ್ಲ ನೋಡ್ತಾ ಇರೋ ರುದ್ರ ಮತ್ತು ಶಿವರುದ್ರಪ್ಪ ಹಾಗೆ ಅವರಿಬ್ಬರು ನೋಡ್ತಾ ಇಟ್ಕೊಂಡು ರುದ್ರ ನೋಡ್ತಾ ಇರ್ತಾನೆ. ಈ ಕಡೆ ಶಿವರುದ್ರಪ್ಪ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಯಾಕಪ್ಪಯ್ಯ ಅಂದಾಗ, ನೋಡ್ಲಾ ನನ್ನ ಹೆಂಡ್ತಿ ನಿನ್ನ ಹೆಂಡ್ತಿ ಎಷ್ಟು ಕಷ್ಟಪಡ್ತಿದ್ದಾರೆ, ಈ ಭೈರದೇವಿ ಅವರನ್ನ ಹಾಳು ಥರ ಕೆಲಸ ಮಾಡಿಸ್ತಾ ಇದ್ದಾಳೆ, ನಮ್ಮನೇಲಿ ರಾಣಿ ಥರ ಇದ್ದರು, ಇವಾಗ ನನ್ನ ಹೆಂಡ್ತಿ ತುಂಬ ಕಷ್ಟಪಡ್ತಾ ಇದ್ದಾಳೆ ಕಣ್ಲಾ, ನನ್ನ ರಕ್ತ ಕುದೀತಾ ಇದೆ, ನನ್ನ ಮೊಮ್ಮಗನ ನೋಡ್ಲಾ ಒಂದೇ ಒಂದು ಸಲ ಎತ್ಕೊಂಡು ಮುದ್ದಾಡ್ಬಿಡ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ, ಬಾರಪ್ಪಯ್ಯ ಈ ಚಳಿಲಿ ಇದಕ್ಕೆ ಕರ್ಕೊಬಂದ್ಯಾ, ನೀನೇನಾದ್ರು ಹೋದರೆ ಸಿಗಾಕೊ ಬಿಡ್ತೀಯಾ ಅಂತ ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಇಲ್ಲ ಕಣ್ಲಾ ನನ್ನ ಮೊಮ್ಮಗನ ಮುದ್ದಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಅವನು ನನ್ನ ಮಗನೇ ಅಲ್ಲ, ನನಗೆ ಹುಟ್ಟಿಲ್ಲ ಅಂತ ಅಂದಾಗ, ಅಯ್ಯೋ ನಿನ್ನ ಅಂತ ಒಡೆಯೋಕೆ ಹೋದಾಗ ಅಪ್ಪಯ್ಯ ಅಂತ ಜೋರಾಗಿ ಕಿರುತ್ತಾಗ ಈ ಕಡೆ ಎಳ್ಕೊಬಂದ್ಬಿಡ್ತಾನೆ. ಆಗ ಪಾರ್ವತಿ ಸುನಂದ, ಇದೇನಿದು ಯಾರೋ ಮಾತಾಡ್ದಂಗೆ ಆಯ್ತಲ್ಲ ಅಲ್ವಾ ಸುನಂದ ಅಂದಾಗ, ಹ್ಞೂ ಅತ್ತೆವ ಯಾರೋ ಇರ್ಬೋದು ನೋಡೋಣ ಅಂತ ಹೋಗ್ತಾ ಇರ್ತಾರೆ. ಈ ಕಡೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಇನ್ನೊಂದು ಕಿತೆ ಏನಾದ್ರು ನನ್ನ ಮಗ ಅಲ್ಲ ಅಂತಂದರೆ ಜಾಡ್ಸಿ ಒದ್ಬಿಡ್ತೀನಿ ನೋಡು, ನಮಗೆ ಕೋಪ ಇರೋದು ಆ ಶಂಕರ ಗೌರಿ ಭೈರದೇವಿ ಮೇಲೆ, ಇವ್ರ ಮೇಲೆ ನೋಡ್ಲಾ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂದ್ಬಿಟ್ಟು ಕಣ್ಣಾರೆ ಹೆಂಡ್ತಿ ಮತ್ತು ಸೊಸೆನ ನೋಡ್ತಾ ಇರ್ತಾನೆ. ಆವಾಗ ಗೌರಿ ಬರಲೇ ಇಲ್ವಲ್ಲ ಅಂತ ಈ ಕಡೆ ಗುಂಡ ಹೇಳ್ತಿರ್ಬೇಕಾದ್ರೆ ಗೌರಿ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ನೋಡ್ಲಾ ನೀನು ಗೌರಿ ಬರಲಿಲ್ಲ ಅಂದಕ್ಕೆ ನನ್ನ ಸೊಸೆ ನೆನಪಾಗ್ತಾಳೆ, ಈ ಗಂಗಾ ಯಾವತ್ತು ಹೋಗ್ತಾಳೋ ಅವತ್ತು ನನ್ನ ಗೌರಿ ಮತ್ತು ನನ್ನ ಮಗ ಸರಿ ಆಗ್ತಾರೆ ಅಂತ ಅನಿಸುತ್ತೆ ಅಂದಾಗ, ಹ್ಞೂ ಎಲ್ಲ ಒಳ್ಳೇದಾಗುತ್ತೆ ಸುಮ್ಮನಿರಿ ಅತ್ತೆವ ಅಂತ ಈ ಕಡೆ ಸಮಾಧಾನ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.